ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಅಗಸನಹಳ್ಳಿ ಗ್ರಾಮದಲ್ಲಿ ಕಳೆದ 3 ದಶಕಗಳಿಂದ ವಾಸವಿದ್ದ ಬಡ ಕುಟುಂಬದ ಮನೆ ಮೇಲೆ ಅಧಿಕಾರಿಗಳೊಂದಿಗೆ ಸೇರಿಕೊಂಡ ಕೆಲ ರಾಜಕೀಯ ಮುಖಂಡರು ನಡೆಸಿದ ಏಕಪಕ್ಷೀಯ ಕ್ರಮ ಜನಾಕ್ರೋಶಕ್ಕೆ ಕಾರಣವಾಗಿದೆ. ಹಕ್ಕುಪತ್ರ ಹೊಂದಿರುವ ಜಾಗದಲ್ಲಿಯೇ ನಿರ್ಮಾಣ ಮಾಡಿದ್ದ ಮನೆ ಮೇಲೆ ಯಾವುದೇ ನೋಟಿಸು ನೀಡದೆ ಕಾನೂನು ಬಾಹಿರವಾಗಿ ಜೆಸಿಬಿ ಯಂತ್ರದ ಮೂಲಕ ಮನೆ ತೆರವುಗೊಳಿಸಿರುವುದು ದೌರ್ಜನ್ಯವಾಗಿದೆ. ಅಗಸನಹಳ್ಳಿ ಗ್ರಾಮದ ಸರ್ವೆ ನಂಬರ್ 20ರಲ್ಲಿ 1990-91ರ ಆಶ್ರಯ ಯೋಜನೆಯ ಅಡಿಯಲ್ಲಿ ಸುಮಾರು 10 ಬಡ ಕುಟುಂಬಗಳಿಗೆ ಸರ್ಕಾರ ಹಕ್ಕುಪತ್ರಗಳನ್ನು ನೀಡಿತ್ತು. ಜೊತೆಗೆ ಚಿಕ್ಕ ಮೊತ್ತದ ನೆರವು ಮೊತ್ತವನ್ನು ಚೆಕ್ ಮೂಲಕ ನೀಡಲಾಗಿತ್ತು. ಈ ಜಾಗದಲ್ಲಿ ಹಲವು ವರ್ಷಗಳಿಂದ ವಾಸಿಸುತ್ತಿದ್ದ ಸುಭಾಷ್ ತಂದೆ ಹನುಮಂತಪ್ಪ ಕುಟುಂಬವು ನೆಲೆಯಿಂದ ಶುರುವಾಗಿ ಗುಡಿಸಲು ಕಟ್ಟಿಕೊಂಡು ಬಳಿಕ ಸಾಲ ಮಾಡಿ ಆರ್‌ಸಿಸಿ ಚಾವಣಿಯ ಸೌಲಭ್ಯ ಹೊಂದಿದ ಮನೆ ನಿರ್ಮಿಸಿದ್ದರಂತೆ. ತಾಲೂಕು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ನರೇಂದ್ರ, ವಿಲೇಜ್ ಅಕೌಂಟೆಂಟ್ ಯಲ್ಲಪ್ಪ, ಕಂದಾಯ ನಿರೀಕ್ಷಕ ಶಿವಪ್ರಸಾದ್ ಮತ್ತು ತಹಶೀಲ್ದಾರ್ ಮಂಜುಳಾ ಹೆಗದಾಳ್ ನೇತೃತ್ವದಲ್ಲಿ ಯಾವುದೇ ನೋಟಿಸು ನೀಡದೆ ಸುಳ್ಳು ಮಾಹಿತಿಯ ಆಧಾರದ ಮೇಲೆ ಮನೆ ತೆರವುಗೊಳಿಸಲು ಜೆಸಿಬಿಯನ್ನು ಬಳಸಲಾಗಿದೆ ಎಂದು ನಿವಾಸಿ ಸುಭಾಷ್ ಆಕ್ರೋಶ ವ್ಯಕ್ತಪಡಿಸಿದ್ದು, ಈ ಜಾಗ ನನಗೆ ಸರ್ಕಾರವೇ ನೀಡಿದ್ದು, ನಾನಿಂದು ಕಟ್ಟಿದ ಮನೆಗೆ ಸಾಲ ಮಾಡಿದ್ದೇನೆ. ಈ ಊರಿನಲ್ಲಿ ನನಗೆ ಒಂದು ಗುಂಟೆ ಸ್ವಂತ ಜಾಗವೂ ಇಲ್ಲ. ದಯವಿಟ್ಟು ನನ್ನನ್ನು ಬೀದಿಗೆ ತಳ್ಳಬೇಡಿ ಎಂಬ ವಿನಂತಿಯನ್ನು ಅಧಿಕಾರಿಗಳು ನಿರ್ಲಕ್ಷಿಸಿದ್ದಾರೆ. ಕಡು ಬಡತನದಲ್ಲಿರುವ ಕುಟುಂಬವು ಆಶ್ರಯವಿಲ್ಲದೆ ತೊಂದರೆಯೊಳಗಾಗಿರುವುದು ದುಃಖಕರ. ಈ ಘಟನೆ ಸ್ಥಳೀಯ ಮಟ್ಟದಲ್ಲಿ ತೀವ್ರ ಆಕ್ರೋಶ ಹುಟ್ಟಿಸಿದ್ದು, ಜನಸಾಮಾನ್ಯರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ರಾಜಕೀಯ ಮುಖಂಡರು ಮತ್ತು ಕೆಲ ಅಧಿಕಾರಿಗಳು ತಮ್ಮ ಪ್ರಭಾವದಿಂದ ಬಡವರಿಗೆ ಅನ್ಯಾಯ ಮಾಡುತ್ತಿದ್ದಾರೆ ಎಂಬ ಆರೋಪ ವ್ಯಾಪಕವಾಗಿದೆ. ಬಡವರ ಬಂಧು ಎಂಬ ಹೆಗ್ಗಳಿಕೆಗೆ ಪಾತ್ರರಾದ ದಿವಂಗತ ಎಸ್. ಬಂಗಾರಪ್ಪ ಅವರು ಈ ತಾಲೂಕಿನಲ್ಲಿ ಸಾವಿರಾರು ಎಕರೆ ಸರ್ಕಾರಿ ಜಾಗವನ್ನು ಹಕ್ಕುಪತ್ರ ನೀಡಿ ಬಡವರಿಗೆ ಮನೆ ನಿರ್ಮಾಣ ಮಾಡಿಸಿಕೊಟ್ಟಿದ್ದರು. ಇಂದಿನ ಈ ಅವ್ಯವಸ್ಥೆ ಅವರ ಕನಸುಗಳಿಗೆ ಧಕ್ಕೆ ತರುತ್ತಿದೆ ಎಂದು ಸಾರ್ವಜನಿಕರು ತೀವ್ರ ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದಾರೆ. ಅಗಸನಹಳ್ಳಿ ಗ್ರಾಮದಲ್ಲಿ ಮಾತ್ರವಲ್ಲ, ಸೊರಬ ತಾಲೂಕಿನ ಬಹುತೇಕ ಗ್ರಾಮಗಳಲ್ಲಿ ಈ ರೀತಿಯ ದುರಂತಗಳು ನಡೆಯುತ್ತಿದ್ದು, ಸ್ಥಳೀಯ ಬಡವರು ನ್ಯಾಯಕ್ಕಾಗಿ ಹೋರಾಡಲು ಮುಂದಾಗಿದ್ದಾರೆ. ಸದ್ಯಕ್ಕೆ ಈ ಘಟನೆ ಸಂಬಂಧಿಸಿ ಉನ್ನತ ಮಟ್ಟದ ತನಿಖೆ ಮತ್ತು ನ್ಯಾಯದ ಪರ ಸ್ಪಷ್ಟನೆ ನೀಡುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ.